ಭೀಮನ ಪಾದಗಳಿಗೆ ಪಾದಪೂಜೆ. ನಾವು ಮುತ್ತಜ್ಜಿ ಕಾಲದಿಂದನೂ ಭೀಮನ ಅಮಾವಾಸ್ಯೆಗೆ ಇಡ್ಲಿ, ಕಾಯಾಲು, ಚಟ್ನಿ ಮಾಡುವ ಪದ್ಧತಿ. ಹಾಗಾಗಿ ಪ್ರತಿ ವರ್ಷವೂ ನಾವು ಇಡ್ಲಿ, ಚಟ್ನಿ, ಕಾಯಾಲು ಮಾಡ್ತೀವಿ. ಅದು ಈ ಹಬ್ಬದಲ್ಲಿ ಮಾತ್ರ. ಹಾಗಾಗಿ ನಾನು ಕೂಡ ಇಡ್ಲಿ, ಚಟ್ನಿ, ಕಾಯಾಲು ಮಾಡ್ತಾಯಿರ್ತೀನಿ ಭೀಮನ ಅಮಾವಾಸ್ಯೆಗೆ. ಈಗ ನೈವೇದ್ಯ ಇಟ್ಟಾಗಿದೆ. ಇದು ಬಂದವ್ರಿಗೂ ಕೂಡ ನಾವು ಆ ದಿನ ಯಾರ್ಯಾರು ಬರ್ತಾರೋ ಆ ದಿನ ಪೂರ್ತಿ ಇಡ್ಲಿ, ಚಟ್ನಿ, ಕಾಯಲ್ಲೇ ಕೊಡ್ತೀವಿ. ಹಾಗಾಗಿ ಎಲ್ಲರಿಗೂ ಭೀಮನ ಅಮಾವಾಸ್ಯೆಯ, ನಾಗರ ಅಮಾವಾಸ್ಯೆಯ ಶುಭಾಶಯಗಳು.